ದೋಸ್ತ, ಮತ್ತ ಹಣ್ಣು ಮಾರಕ್ ಹೋಗ್ಬೇಕನ್ನಾಗತ್ತಿ, ಹೆಂಗ ಗಾಡಿ ಗಿಡಿ ತಗೊಳಮನ ಊರಾಗ?
ಗಾಡಿ ತಗೋಬೇಕಂದ್ರ ರೊಕ್ಕ ಬೇಕಲ್ಲ ದೋಸ್ತ.
ಏ ರೊಕ್ಕ ಗಿಕ್ಕ ನಿಮ್ಮ ಅಪ್ಪಗೆ ಒಂದೆರಡು ಬಡ್ಡಿ ರೊಕ್ಕ ಕೊಡಸ್ತಾನ ಎಲ್ಲಾರ.
ನಮ್ಮ ಅಪ್ಪ ಕಾಲ್ಮಾರ್ ತೊಗೊಂಬಡಿತಾನ.
ಏ ನೋಡ ಒಂದಿಟ್ಟು ಎಲ್ಲಾರ
ಈಗ ಸಾಲ ಮಾಡಿ ಕಾಲ್ಮಾರ್ ತೊಗೊಂಬಡಿಯಾತನ, ಊರಾಗ ಓಡಾಡ್ಸಿ ಮತ್ತ್ ಇಟ್ ಸಾಲ ಮಾಡಿದ್ನೆ ಮತ್ತ್ ಇಟ್ ಹೊಡಿತಾನ ದೋಸ್ತ, ಬ್ಯಾಡ.
ಇಲ್ಲ. ಆಗ ನೋಡಿ, ಈಗ ಮುದ್ದೆ ಹೋಗ ಫೈನಾನ್ಸ್ದಾಗ ಒಂದ್ ಲಕ್ಷ ರೂಪಾಯಿ ತೆಗಿಯಮಂತ, ತೆಗದು ಒಂದ್ ಐವತ್ ಸಾವಿರ ರೂಪಾಯಿ ಒತ್ತ ಗಾಡಿ ತಗೊಳಮತ್ತ.
ಹ್ಮ್ ಬ್ಯಾಡ ದೋಸ್ತ, ಆಗಲ್ಲ ಇದು ಕೆಲಸ.
ಒತ್ತು ಗಾಡಿ ತಗೊಂಡು ಮುಂಜಾನೆ ಸವಾಲಿಗೆ ಹೋಗಿ ಒಂದ್ ಎರಡ್ ಲೋಡ್ ಹಾಕೊಂಡು ಮಧ್ಯಾಹ್ನ ಎಂಟ್ಲೆ ಪಟ ಪಟ ಮಾರ್ಕಿಸಿಂದ್ರಾಗ ರೊಕ್ಕ ಎಣಸ್ಕೊಂಡ್ ಬಂದ್ಬಿಡು ಮತ್ತ.
ಬ್ಯಾಡ ದೋಸ್ತ,
ಏ ನೋಡ, ಊರ ಬಾ, ಕೆಲ್ಸ ಇಲ್ಲ, ಒಂದ್ ಹಣ್ಣಿನ ವ್ಯಾಪಾರ ಮಾಡ ಮತ್ತ.
ಅಡ್ಡಾಡ್ದಾಗ ಈಗ ಮಾಳತ್ತೈತಿ, ನಮ್ಮ ಮನ್ಯಾಗ ಬೈಯಾತಾರ, ನಾ ಎಲ್ಲಿ ಬರ್ಲಾ, ನೀವ್ ಇಬ್ರ ಮಾಡ್ಕೊತೋರಿ.
ಏ ನೋಡ, ಮತ್ ನಿಮ್ ದೋಸ್ತಗಳು ಯಾರ ಇದ್ರ ಅವ್ರಿಗೆ ಹೇಳಲ್ಲ ಒಂದಿಟ್ಟ.
ನಮ್ ದೋಸ್ತ ಅದಾನ ತಗೋಬ ಹೇಳ್ತೀನಿ, ಆದ್ರ ನಮ್ ದೋಸ್ತ ಅದಾನ ತಗೋಬ ಹೇಳ್ತೀನಿ.
ಹಾ, ಒಂದು ಫೋನ್ ಹಚ್ಚಿ ಕೇಳವಂಗ ಒಂದಿಟ್ಟ ಅದನ್ನ.
ಹಲೋ ದೋಸ್ತ, ಇಲ್ಲೊಂದ್ ಹಣ್ಣು ಮಾರೋದು ಇದು ಐತಿ ಅಂತ ಬಿಸ್ನೆಸ್ ಅಕ್ಕೇನು ಆಯ್ತ, ಹೋಗ್ಕಣ ಬರ್ತಾನಂತ.
ಬಿಸ್ನೆಸ್ ಐತಿ, ಬಿಸ್ನೆಸ್ ಬರ್ತಾನಂತ. ಏ ನೀನು ಜೊತೆ ಬರಾಕತ್ತಲ್ಲ ಮತ್ತ.
ಏ ನಾ ಬರಲ್ಲ
ಏ ನೀವೊಂದು ನಾವೊಂದು ಅವೊಂದು ಒಂದ್ ಮೂರ್ ಗಾಡಿ ತಗೊಳಮಂತ. ನೀ ಗಂಗೂರಿಗೆ ಹೋಗಕತ್ತಿ, ನಾ ಕಮಲ್ ದಿನಾಗ ಇರ್ತೀನಿ, ಅವ ಕುಂಚನೂರಾಗ ಮಾಡ್ತಾನ.
ಅಲ್ಲಿ ದೋಸ್ತನ, ದೋಸ್ತನ ಅಲ್ಲೇ
ಏ ಒಂದಿಟ್ ತಲಿ ಓಡ್ಸು ಬಿಸ್ನೆಸ್.
ಬ್ಯಾಡ ಬಿಡು ದೋಸ್ತ,
ಏ ನೋಡ, ನಾಳೆ ಒಂದ್ ಗಾಡಿಯಿಂದ ನಾಲ್ಕ್ ಗಾಡಿ ಹಾಕು, ಒತ್ತು ಗಾಡಿ ಮಾಡ್ಬಿಡು ಮತ್ತ.
ಬ್ಯಾಡ ದೋಸ್ತ, ನಾ ಬರಂಗ. ಒತ್ತು ಗಾಡಿ ಬೇಡ, ಏನು ಬೇಡ, ನಾ ಬರಂಗಿಲ್ಲ.
ಏ ನಾವ್ ಮಾಡೋದ್ ಬೇಡ, ಒಂದೆರಡು ಆಳಿಡು ಮತ್ತ.
ಆಳಂದ್ರ ನೋಡಂತು ಅಂದ್ರ
ಆಳಿಡಮು, ಅವ್ರಿಗೆ ಒಂದ್ ಐದ್ ಸಾವಿರ ರೂಪಾಯಿ ಕೊಡಮ ತಿಂಗಳಿಗೆ.
ತಿಂಗಳಿಗೆ ಐದ್ ಸಾವಿರ ಅಂದ್ರೆ ಎಲ್ಲೋ ಅಲ್ಲೇ ರೊಕ್ಕನ ಇಲ್ಲ ಈಗ.
ಈಗ ಬೇಡ, ಸ್ಟಾರ್ಟಿಂಗ್ ಕೊಡೋದ್ ಬೇಡ, ತಿಂಗಳು ಮುಗಿದ ಮ್ಯಾಗ ಕೊಡೋದು ಅವ್ರಿಗೆ.